ಅದ್ದೂರಿಯಾಗಿ ನೆಲಮಂಗಲ ತಾಲೂಕಿನ ಆಡಳಿತದಿಂದ ಆಚರಣೆ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಕೆಂಪೇಗೌಡರ ಬಗ್ಗೆ ಈಗಾಗಲೇ ಚಾಣಗೆರೆ ವೆಂಕಟರಾಮಯ್ಯನವರು ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ನಾನಾದ್ರೂ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಕೆಂಪೇಗೌಡರನ್ನ ಅವರ ಜನ್ಮ ದಿನದಂದು ನೆನಪಿಸ್ಕೊಳ್ತಕ್ಕಂಥ ಬದಲು ಸದಾಕಾಲ ಅವರನ್ನ ನೆನಪು ಮಾಡ್ಕೊಳ್ತಕ್ಕಂಥದ್ನ ನಾವೆಲ್ಲ ರೂಢಿಸ್ಕೋಬೇಕು ಅಂತ ನಾನು ಆಶಿಸಿ, ನೆಲಮಂಗಲ ತಾಲೂಕಿನಲ್ಲಿ ನಾನು ಶಾಸಕನಾದ್ಮೇಲೆ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲರೂ ಒಕ್ಕಲಿಗರ ಭವನಕ್ಕೆ ಅಥವಾ ಕೆಂಪೇಗೌಡ ರಾಮಚಂದ್ರೇಗೌಡರ ಅಭಿವೃದ್ಧಿ ಟ್ರಸ್ಟ್ ಮುಖಾಂತರ ನೆಲಮಂಗಲ ತಾಲೂಕಿನ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಒಕ್ಕಲಿಗ ಸಮಾಜದಲ್ಲಿ ಬಡವರು ಇದ್ದಾರೆ, ಶ್ರೀಮಂತರಿದ್ದಾರೆ, ಸಮಾಜದ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ನಮ್ಗೆ ಸ್ಥಳ ಇಲ್ಲ, ನಾವು ಒಂದು ನಿವೇಶನವನ್ನ ಇದುವರೆಗೂ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ, ನಾವು ಒಳ್ಳೆ ಒಂದು ಸಮುದಾಯ ಭವನವನ್ನ, ಚೌಟ್ರಿಯನ್ನ ಕಟ್ಟಬೇಕು, ಅದಕ್ಕೆ ತಮ್ಮ ಸಹಕಾರವನ್ನ ಬೇಕು ಅಂತ ನನಗೆ ವಿನಂತಿಯನ್ನ ಮಾಡಿದ್ರು. ನಾನು ಅವತ್ತು ಮಾತನ್ನ ಕೊಟ್ಟಿದ್ದೆ, ನನ್ನ ಸಹಕಾರ ಅಲ್ಲ, ಅದು ನನ್ನ ಧರ್ಮ, ನನ್ನ ಕರ್ತವ್ಯ, ನಾನು ನಿಮ್ಮ ಸಮಾಜಕ್ಕೆ, ಒಕ್ಕಲಿಗ ಸಮಾಜಕ್ಕೆ ಮಾಡ್ತಕ್ಕಂಥ ಸೇವೆ ಅಂತ ಭಾವಿಸಿ ನಾನು ನಿವೇಶನವನ್ನ ಕೊಟ್ಟೇ ಕೊಡ್ತೀನಿ, ಮಾಡಿಸ್ಕೊಡ್ತೀನಿ, ಸರ್ಕಾರದಿಂದ ಮಂಜೂರು ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಅವತ್ತು ನಾನು ಕೊಟ್ಟಿದ್ದೆ. ಇವತ್ತು ಕೆಂಪೇಗೌಡರವರ 516ನೇ ಜಯಂತಿಯ ದಿನದಂದು ಅದು ಸಾಕಾರ ಆಗಿದೆ. ನಾನು ನೆಲಮಂಗಲ ತಾಲೂಕಿನಲ್ಲಿ ನುಡಿದಂತೆ ನಡೆದಿದ್ದೀನಿ ಅಂತಕ್ಕಂಥ ತೃಪ್ತಿ, ಒಂದು ಸಮಾಧಾನ ನನಗೆ ಇವತ್ತು ಬಂದಿದೆ. ಸುಮಾರು 35,000 ಅಡಿ ಜಾಗವನ್ನ ಅದು ನೆಲಮಂಗಲ ತಾಲೂಕಿನ ಕೇಂದ್ರ ಸ್ಥಾನದಲ್ಲಿ, ನಗರದ ಹೃದಯ ಭಾಗದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಸುಮಾರು 10.5 ಕೋಟಿ ರೂಪಾಯಿಗಳ ಬೆಲೆ ಬಾಳ್ತಕ್ಕಂಥ ಭೂಮಿಯನ್ನ ಇವತ್ತು ನೀಡಿರ್ತಕ್ಕಂಥದ್ದು. ಒಕ್ಕಲಿಗ ಸಮಾಜ ಕಳೆದ ಬಾರಿಯ ಚುನಾವಣೆಯಲ್ಲಿ ನನ್ನನ್ನ ಆಶೀರ್ವಾದ ಮಾಡಿದ್ಕೆ, ನನ್ನ ಈ ಕ್ಷೇತ್ರದಲ್ಲಿ ಸೇವೆ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಕ್ಕೆ ನಾನಿವತ್ತು ಆ ಸಮಾಜದ ಋಣವನ್ನ ತೀರಿಸ್ತಕ್ಕಂಥ ಪ್ರಾರಂಭಿಕ ಹಂತ ಅಂತ ಹೇಳಿ ನಾನು ಬಯಸ್ತೇನೆ. ಇದರ ಜೊತೆಯಲ್ಲಿ ಇದಕ್ಕೆ ಹಲವಾರು ರೀತಿಯ ಸಹಕಾರ ಕೊಟ್ಟಂತ ಮುಖಂಡರುಗಳು ವೇದಿಕೆಯಲ್ಲಿದ್ದಾರೆ. ನಮ್ಮ MK ನಾಗರಾಜಣ್ಣ ಇಂದ ಹಿಡಿದು ಹೇಮಂತ್ ಕುಮಾರ್ ಅವರಿಂದ ಹಿಡಿದು ನಾರಾಯಣ್ ಗೌಡರು, ನಮ್ಮ ನಗರಸಭೆಯ ಅಧ್ಯಕ್ಷರಾದಂಥ ಗಣೇಶಣ್ಣವರು, ನಮ್ಮ ಏನು ನನ್ನ ಒಡನಾಡಿಗಳಿದ್ದಾರೆ ಅವ್ರಿಗೆ ನಾನು ಜವಾಬ್ದಾರಿಯನ್ನ ವಹಿಸಿದ್ದೆ, ಅದನ್ನ ಇವತ್ತು ಮಾಡಿದ್ದಾರೆ. ಇದರ ಜೊತೆಯಲ್ಲಿ ನಾನು ನಗರಸಭೆಯ ಕಮಿಷನರ್ ಅವರನ್ನ ಮನು ಕುಮಾರ್ ಅವ್ರಿಗೂ ಸಹ ನಾನು ಸ್ಮರಿಸಬೇಕಾಗ್ತದೆ. ಅವ್ರದ್ದು ಒಂದು ಕೊಡುಗೆ ಈ ಸಂದರ್ಭದಲ್ಲಿ ಇದೆ ಅಂತಕ್ಕಂಥದ್ದನ್ನ ಹೇಳ್ತಾ, ಮತ್ತೊಂದು ವಿಚಾರ ಏನು ಅಂತ ಅಂದ್ರೆ, ನನಗೆ 2-3 ದಿವಸದ ಹಿಂದೆ ಒಕ್ಕಲಿಗ ಸಮಾಜದ ಮಹಿಳಾ ಬಂಧುಗಳು, ಒಕ್ಕಲಿಗ ಸಮಾಜದ ಮಹಿಳಾ ಸಂಘಟನೆಯ ಮುಖಂಡರುಗಳು ನನ್ನನ್ನು ಭೇಟಿ ಮಾಡಿ, ನನ್ನ ಗೃಹ ಕಚೇರಿಯಲ್ಲಿ ಭೇಟಿ ಮಾಡಿ, ನಮಗೂ ಸಹ ನಾವು ಒಂದು ಚಟುವಟಿಕೆಗಳನ್ನ ಮಾಡಲಿಕ್ಕೆ ಮತ್ತೆ ಸಮಾಜಮುಖಿ ಚಟುವಟಿಕೆಗಳಲ್ಲಿ, ಕಾರ್ಯಗಳಲ್ಲಿ ನಮ್ಮ ಸಂಘಟನೆ ಮುಖಾಂತರ ತೊಡಗಿಕೊಳ್ಳಿಕ್ಕೆ ನಮಗೆ ಒಂದು ಜಾಗವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ನನಗೆ ಪ್ರಸ್ತಾವನೆಯನ್ನ ಇಟ್ಟಿದ್ದಾರೆ. ಗೌರವಾನ್ವಿತ ಮಹಿಳಾ ಸಮಾಜದ ಮುಖಂಡರುಗಳಿಗೆ ಇವತ್ತಿನ 516ನೇ ಕೆಂಪೇಗೌಡ ಅವರ ಜಯಂತಿ ಎಂದು ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಏನು ನಾನು ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ಗೆ 35,000 ಅಡಿಯನ್ನ ಜಾಗವನ್ನ ಮಾಡಿಸ್ಕೊಟ್ಟಿದ್ದೇನೆ. ನೀವು ಈಗಾಗಲೇ ಗುರುತು ಹಿಂದೆ ತಮಗೆ ಮೀಸಲಿಟ್ಟಂತ ಜಾಗ ಇದೆ, ಅದನ್ನೇನು ಕಾನೂನಿನ ಚೌಕಟ್ಟಿನ ಪ್ರಕಾರ ತಮಗೆ ಬರಬೇಕು, ಅದು ಸ್ಥಳ ಪರಿಶೀಲನೆಯನ್ನ ಮಾಡಿ ಆ ಜಾಗವಾಗ್ಲಿ ಅಥವಾ ಈ ತಾಲೂಕಿನಲ್ಲಿ ಬೇರೆ ಯಾವ್ದಾದ್ರು ಜಾಗವನ್ನಾಗ್ಲಿ 100ಕ್ಕೆ 100 ನಾನು ನಿಮ್ಗೆ ಮಂಜೂರು ಮಾಡಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಸಹ ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತೀನಿ. ಹಂಗೆ ಹೇಳ್ತಿದ್ದಂಗೆ ಎಲ್ಲ ಎದ್ಬಿಟ್ರ ಹೊರಟ ಮೇಲೆ ನನಗೆ ಅಭಿನಂದನೆ ಹೇಳಿದ್ರು, ಅಲ್ಲಿವರೆಗೂ ನಿಮ್ ಸಹಕಾರ ಇರಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಬೆಳಿಗ್ಗೆ ನಡೆದಂತ ಮೆರವಣಿಗೆ, ನಾನು ಶಾಸಕನಾದ್ಮೇಲೆ ಹಲವಾರು ಜಯಂತಿಗಳನ್ನ ಮಾಡ್ತಕ್ಕಂಥ ಮೆರವಣಿಗೆಗಳನ್ನ ಮಾಡಿದ್ದೇನೆ. ಈ 2 ವರ್ಷದ ಅವಧಿಯಲ್ಲಿ ಅತ್ಯಂತ ಹೆಚ್ಚಿಗೆ ಜನಸಂಖ್ಯೆ ಸೇರಿ ಕೆಂಪೇಗೌಡರಿಗೆ ಬೆಂಬಲವನ್ನ ಕೊಟ್ಟು ನಡೆದಂತ ಒಂದು ದೊಡ್ಡ ಭವ್ಯ ಮೆರವಣಿಗೆ ಯಾವ್ದಾದ್ರು ಇದ್ರೆ ಅದು 516ನೇ ಕೆಂಪೇಗೌಡರ ಜಯಂತಿಯ ಮೆರವಣಿಗೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಒಕ್ಕಲಿಗ ಸಮಾಜದ ಮುಖಂಡರು, ಪ್ರಗತಿಪರ ಸಂಘಟನೆಗಳ ಮುಖಂಡರು, ದಲಿತ ಪರ ಸಂಘಟನೆಗಳ ಮುಖಂಡರು, ವಿಶೇಷವಾಗಿ ತಾಲೂಕು ಆಡಳಿತಕ್ಕೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.